ನಮಸ್ಕಾರ ಎಲ್ಲರಿಗೂ, welcome back to Nandini Avinash Kannada vlogs. Yes friends, ಇದು ನಮ್ಮ ಮನೆಯ ಗ್ರ್ಯಾಂಡ್ ವರಮಹಾಲಕ್ಷ್ಮಿ ಹಬ್ಬದ ವಿಡಿಯೋ ಆಗಿರುತ್ತೆ. ಆ್ಯಸ್ ಎಕ್ಸ್ಪೆಕ್ಟೆಡ್ ಎಲ್ಲರಿಗೂ ಗೊತ್ತಿರುತ್ತೆ ನಿಮಗೆ ಈಗ ಬರುವಂಥದ್ದೆಲ್ಲ ವರ ವರಮಹಾಲಕ್ಷ್ಮಿ ವ್ಲಾಗ್ ಅಂತಂದ್ಬಿಟ್ಟು. ಇದು ಬೆಳಗ್ಗೆ ನಾನು ಆಲ್ಮೋಸ್ಟ್ ಮೂರು ಗಂಟೆಗೆ ಎದ್ದಿದ್ದು. ಎದ್ಬಿಟ್ಟು ಮನೆಯಲ್ಲಿ ಮತ್ತೊಂದು ಸರಿ ಕಸ ಹೊಡೆದು ನೆಲ ಎಲ್ಲ ಕ್ಲೀನ್ ಮಾಡಿಕೊಂಡು ಸ್ನಾನ ಮಾಡಿ ಫ್ರೆಶಪ್ ಆಗಿ ನಾಲ್ಕೂವರೆ ಹೊತ್ತಿಗೆ ದೇವ್ರನ್ನ ಎಲ್ಲ ಅಲಂಕಾರ ಮಾಡಿ ಮಾಡಿಬಿಡೋಣ, ರೆಡಿ ಮಾಡೋಣ ಅಂತಂದ್ಬಿಟ್ಟು ನಾನು ಇಲ್ಲಿ ವಿಡಿಯೋ ಸ್ಟಾರ್ಟ್ ಮಾಡಿದೆ. ಬಟ್ ವಾಯ್ಸ್ ತುಂಬ ಲೋ ಬಂದಿತ್ತು, ಅರ್ಲಿ ಮಾರ್ನಿಂಗೆಲ್ಲ, ಸೊ ಸ್ವಲ್ಪ ನಿಧಾನ ಮಾತಾಡಿಬಿಟ್ಟಿದ್ದೀನಿ. ಹಾಗಾಗ್ಬಿಟ್ಟು ನಾನಿಲ್ಲಿ ವಾಯ್ಸ್ ಓವರ್ನ ಕೊಡ್ತಾಯಿದ್ದೀನಿ. ನನ್ನ ಹಸ್ಬೆಂಡ್ ಕೂಡ ಮಲಗಿದ್ರು, ಮಕ್ಕಳೆಲ್ಲ ಮಲಗಿದ್ರು. ನಾನು ಬೇಗ ಬೇಗ ಎಲ್ಲ ರೆಡಿ ಮಾಡಿಕೊಂಡ್ರೆ ನನಗೆ ಪೂಜೆ ಟೈಮಿಗೆ ನನ್ನ ಹಸ್ಬೆಂಡ್ ಎದ್ದು ಸ್ವಲ್ಪ ಆಚೆ ಈಚೆ ಹೆಲ್ಪ್ ಮಾಡ್ತಾರೆ, ಅಂದರೆ ಒಂದು ಅರ್ಧ ಗಂಟೆ ಮುಂಚೆ. ನಾವು ನಿನ್ನೆ ನೈಟ್ ಕೂಡ ಎಲ್ಲ ಪ್ರಿಪ್ರೇಷನ್ಸ್ ಎಲ್ಲ ಮಾಡಿ ಮಲಗೋದು ಲೇಟ್ ಆಯಿತು. ಏನೂ ಜೋಡಿಸ್ಕೊಂಡಿರಲಿಲ್ಲ ನಾನು, ಸ್ಕೂಲಿಗೆ ಹೋಗೋ ಬಿಸಿನಲ್ಲಿ ಜಾಸ್ತಿ ಏನು ಅರೇಂಜ್ಮೆಂಟ್ ಮಾಡ್ಸೋಕ್ಕಾಗಿಲ್ಲ. ಸೊ ಹಾಗಾಗ್ಬಿಟ್ಟು ಹಿಂದಿನ ದಿವಸ ಹೋಗ್ಬಿಟ್ಟು ನಾನು ಏನೇನು ಬೇಕು ಸಾಮಾನುಗಳೆಲ್ಲ ತಂದು ಎಲ್ಲ ಜೋಡಿಸಿ ರೆಡಿ ಮಾಡಿ ಇಟ್ಕೊಂಡಿದ್ದೆ. ಈಗ ಬೆಳಗ್ಗೆಯಿಂದನೇ ಸೀರೆ ಉಡ್ಸೋಕ್ಕೆ ರೆಡಿ ಮಾಡ್ಕೋಬೇಕು. ಸೀರೆ ಒಂದು ಪಿನ್ ಮಾಡಿ ಇಟ್ಟಿದ್ದೆ, ಬಟ್ ಸ್ವಲ್ಪ ಹೆಂಗೋ ಏನೋ ಅಂತ ಅನಿಸಿತ್ತು. ಬಟ್ ಹಾಗೆ ಈಗ ಪೂಜೆಯನ್ನು ಮಾಡಬೇಕು, ಅಲಂಕಾರ ಎಲ್ಲ ಮಾಡಿ ಅದಾದಮೇಲೆ ಹಾಗೆ ಮಾಡ್ತಾ ಮಾಡ್ತಾ ನಿಮಗೆ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ. ಎಲ್ಲರ ಮನೆಗೂ I hope Varamahalakshmi ಚೆನ್ನಾಗಾಯಿತು ಅಂತ ಅಂದ್ಕೊಳ್ತೀನಿ. ಸೊ ಬನ್ನಿ, ನಮ್ಮನೆ ವರಮಹಾಲಕ್ಷ್ಮಿ ಹಬ್ಬದ ಆಚರಣೆ ಹೇಗಿತ್ತು ಅಂತ ನಿಮ್ಮ ಜೊತೆಗೆ ಶೇರ್ ಮಾಡ್ತಾ ಹೋಗ್ತೀನಿ.
ದೇವ್ರ ಮನೇಲೆಲ್ಲ ತೊಳೆದು ಕ್ಲೀನ್ ಮಾಡಿ ಇಟ್ಟಿದ್ದೀನಿ, ಬರ್ಸ್ಕೋಬೇಕು.
ನನಗೆ ಫಸ್ಟ್ ಟೈಮ್ ದೇವರಿಗೆ ಸೀರೆ ಉಡಿಸೋದು ಅಂತ ಅಂದ್ಬಿಟ್ಟು ಡಿಸೈಡ್ ಮಾಡಿದಾಗ ಏನೋ ಖುಷಿಯಿಂದ ತಂದುಬಿಟ್ಟೆ. ಬಟ್ ಸ್ಟಿಲ್ ನನಗೆ ಹಿಂದಿನ ದಿವಸ ರಾತ್ರಿ ತನಕನೂ ಹೆಂಗಪ್ಪ ಸೀರೆ ಉಡಿಸ್ಲೋ ಬೇಡೋ ಅನ್ನೋ ತುಂಬ ಕನ್ಫ್ಯೂಷನ್ ಇತ್ತು. ಬಟ್ ಯಾಕೋ ಒಂದು ಸ್ವಲ್ಪ ಒಂಥರ ಮನಸ್ಸು ಡಿಫ್ರೆಂಟ್ ವೇರಿಯೇಷನ್ ಆಗ್ತಾಯಿತ್ತು, ಅಷ್ಟು ಪುಟ್ಟ ಜಾಗದಲ್ಲಿ ಹೆಂಗೆ ಉಡ್ಸೋದು ಅಂತ. ಬಿಫೋರ್ ಮ್ಯಾರೇಜ್ ನಮ್ಮ ಅಮ್ಮನ ಮನೆಯೆಲ್ಲ ಮಾಡುವಾಗ ಚೆನ್ನಾಗೇ ಮಾಡ್ತಿದ್ವಿ, ಬಟ್ ಇಷ್ಟು ವರ್ಷ ನಾನು ಮಾಡದೇ ಇರೋ ಕಾರಣ ಸ್ವಲ್ಪ ಕನ್ಫ್ಯೂಷನ್ ಇತ್ತು, ಹೇಗೆ ಮಾಡ್ತೀನೋ ಏನೋ ಅಂತಂದ್ಬಿಟ್ಟು. ಸೊ ಹಾಗಾಗಿ ಮಾಡಿದೆ, ಯಾಕೆಂದರೆ ನನಗೆ ಸ್ಟ್ಯಾಂಡ್ ಕೂಡ ಇಲ್ಲ ಆ್ಯಂಡ್ ನನ್ನ ಹತ್ರ ತಾಮ್ರದ ಬಿಂದಿಗೆ ಕೂಡ ಇರಲಿಲ್ಲ. ಸೊ ಒಂದು ಸ್ಟೀಲ್ ಬಾಕ್ಸ್ನ ಯೂಸ್ ಮಾಡಿ ಬೇಸಿಗೆ, ಅದಾದಮೇಲೆ ಅದ್ರ ಮೇಲೆ ಚಂಬಿಟ್ಟು, ಬೆಳ್ಳಿ ಚೊಂಬಿಟ್ಬಿಟ್ಟು ಅದಕ್ಕೆ ಸೀರೆ ಉಡ್ಸಿದ್ದೀನಿ. ತೋರಿಸ್ತೀನಿ ನಿಮಗೆ ಹೇಗಾಗಿದೆ ಅಂತ. ತುಂಬ ಪರ್ಫೆಕ್ಟಾಗಿ ಬಂದಿಲ್ಲ, ಬಟ್ ಓಕೆ, ಸ್ವಲ್ಪ ವೇರಿಯೇಷನ್ ಆಯಿತು. ಅದಾದಮೇಲೆ ನಾನು ಆದಷ್ಟು ಎಲ್ಲ ಜೋಡಿಸಿ ರೆಡಿ ಮಾಡಿ ಇಟ್ಕೊಂಡ್ಬಿಟ್ಟು ಆಮೇಲೆ ಸ್ಯಾರಿ ಹಾಕೊಂಬರೋಣ ಅಂತಂದ್ಬಿಟ್ಟು ಪ್ಲೇಟ್ಸ್ ಏನು ದೇವ್ರ ಮುಂದೆ ಏನು ಇಡ್ತೀವಿ ಅದನ್ನೆಲ್ಲ ಜೋಡಿಸಿ, ಹಾಗೆ ದೀಪಗಳಿಗೂ ಎಲ್ಲ ಕಂಕಣ ಕಟ್ಟಿ ಎಣ್ಣೆ ಹಾಕಿ ಒಂದೆರಡು ದೀಪ ಹಚ್ಚಿ ಆಮೇಲೆ ಸ್ಯಾರಿ ಉಟ್ಕೊಂಡು ಬಂದೆ. ಸೊ ನೋಡಿ, ಈ ರೀತಿಯಾಗಿದೆ ಅಲಂಕಾರ. ಚೆನ್ನಾಗಿ ಬಂತು ಸ್ಯಾರಿ. ನಾವು ವೇರ್ ಮಾಡ್ತೀವಲ್ಲ, ನಾನು ಅದೇ ಥರ ಹಾಕಿದ್ದೆ, ಚೆನ್ನಾಗಿ ಬಂತು. ಬಟ್ ಫೇಸ್ ಕಳಶಕ್ಕೆ ತೆಂಗಿನಕಾಯಿಗೆ ದೇವಿಯ ಮುಖ ಇಡ್ತೀವಲ್ಲ, ಅದು ಒಂಚೂರು ಗ್ಯಾಪ್ ಕಾಣಿಸ್ತಾ ಇತ್ತು. ನಾನು ಅಬ್ಸರ್ವೇ ಮಾಡಿಲ್ಲ ಇಡುವಾಗ, ಇಲ್ಲ ಅಂದಿದ್ದರೆ ಅಬ್ಸರ್ವ್ ಮಾಡಿದರೆ ಅದನ್ನ ಅಲ್ಲೇ ಇರುವಾಗೆ ಕರೆಕ್ಟಾಗಿ ಇಟ್ಬಿಡ್ತಿದ್ದೆ. ಬಟ್ ಸ್ಟಿಲ್ ಆಮೇಲೆ ನೋಡ್ತಾ ಇದ್ದೀನಿ, ಆದರೆ ಚೆನ್ನಾಗಾಯಿತು, ಚೆನ್ನಾಗಿ ಕಾಣಿಸ್ತಿತ್ತು. ನಾವು ದೇವ್ರ ಮನೆಯಲ್ಲೇ ಲಕ್ಷ್ಮಿಯನ್ನು ಕೂರಿಸೋ ಅಭ್ಯಾಸ ಮಾಡಿರೋದ್ರಿಂದ ಸ್ವಲ್ಪ ಇಕ್ಕಟ್ಟಾಯಿತು, ಬಟ್ ಓಕೆ, ನೋ ಪ್ರಾಬ್ಲಮ್, ಚೆನ್ನಾಗಂತ ಅನ್ನಿಸ್ತಿತ್ತು. ನೋಡೋಣ, ಆದರೆ ಇನ್ನು ಫ್ಯೂಚರ್ ಡೇಸಲ್ಲಿ ನಾನು ಹೊರಗಡೆ ಡೆಕೋರೇಟ್ ಮಾಡಿ ಕೂರಿಸ್ಬೇಕಂತ ಅಂತ ಅಂದ್ಕೊಂಡಿದ್ದೀನಿ. ಆ್ಯಂಡ್ ಇದು ನಾನು ವೇರ್ ಮಾಡಿರೋದು ಸ್ಯಾರಿ ಬಂದ್ಬಿಟ್ಟು semi Mysore crepe silk sari. ಅದಕ್ಕೆ ಕಾಂಟ್ರಾಸ್ಟ್ ನಾನು ಈಗ ಬರ್ತಿದ್ದೆಲ್ಲ ಈ ಥರ ಬ್ಲೌಸ್ ಪೀಸ್ನ ತೊಗೊಂಡಿದ್ದೆ, ಸ್ಟಿಚ್ ಮಾಡಿಸ್ಕೊಂಡೆ. ಸೊ ಹೇಳ್ತೀನಿ ಹೇಗಿದೆ ಎಕ್ಸ್ಪೀರಿಯೆನ್ಸ್ ಅಂತಂದ್ಬಿಟ್ಟು ಆದಮೇಲೆ. ಹಾಗೆ ಪೂಜೆ ಎಲ್ಲ ಮಾಡುವಾಗ ನಾನು ಒಂದೆರಡು ಕ್ಲಿಪ್ಪಿಂಗ್ನ ಮಿಸ್ ಮಾಡ್ಕೊಂಡಿನಿ, ತುಂಬ ಚೆನ್ನಾಗಿತ್ತು. ಈ ಸರಿ ವರಮಹಾಲಕ್ಷ್ಮಿ ಪೂಜೆ ಲಾಸ್ಟ್ ಇಯರಿಂದ ನನ್ನ ಹಸ್ಬೆಂಡ್ ತುಂಬ ಸಪೋರ್ಟಿವ್ ಆಗಿದ್ದಾರೆ. ಇನ್ನೇನು ಬೇಕೋ ಎಲ್ಲ ತಂದು ಕೊಡ್ತಾರೆ. ಜೊತೆಗೆ ಅವರು ಕೂಡ ನನಗೆ ನೈಟ್ ಲೇಟ್ ನೈಟ್ ತನಕ ನಾನು ಏನು ಕ್ಲೀನಿಂಗ್ ಪ್ರಿಪ್ರೇಷನ್ ಮಾಡ್ಕೊಡ್ತೀನಿ ಅದರಲ್ಲೂ ಹೆಲ್ಪ್ ಮಾಡ್ತಾರೆ. ಆ್ಯಂಡ್ ಮಾರ್ನಿಂಗ್ ಎದ್ದ ಮೇಲೆ ಕೂಡ ನನಗೆ ಸುಮಾರಷ್ಟು ಹೆಲ್ಪ್ನ ಮಾಡಿಕೊಡ್ತಾರೆ. ದೇವಿ ಕೂರಿಸುವಾಗಲಿ ಅಥವಾ ಸಾಮಾನುಗಳು ಜೋಡಿಸುವಾಗ ಅಥವಾ ನಾನು ಪೂಜೆಗೆಲ್ಲ ಜೋಡಿಸ್ಕೊಳ್ಳುವಾಗ ತಂದು ಕೊಡೋದು, ಸಾಮಾನುಗಳನ್ನ ಎತ್ತಿಡೋದು, ಆ ಥರದ್ದೆಲ್ಲ ತುಂಬ ಹೆಲ್ಪ್ ಮಾಡ್ತಾರೆ. ಸೊ ಹಾಗಾಗಿ ನಾನು ಸ್ವಲ್ಪ ರಿಲ್ಯಾಕ್ಸ್ ಆಗಿ ಪೂಜೆ ಮಾಡ್ಕೋಬೋದು, ಅದೊಂದು ತುಂಬ ಖುಷಿ ಇದೆ. ಅವ್ರು ಹೇಗೆ ಅಂದರೆ ಈ ಕಡೆ ಹೊರಗಡೆ ತೋರಿಸ್ಕೊಳ್ಳಲ್ಲ ಭಕ್ತಿ ಏನೇ ಇದ್ರೂ, ಅವ್ರ ಮನಸ್ಸಲ್ಲೇ ಸ್ವಲ್ಪ ಅದನ್ನ ಫೀಲ್ ಮಾಡೋದಾಗಲಿ ಅದೆಲ್ಲ ಜಾಸ್ತಿ. ಅವರು ಕಾಯಕವೇ ಕೈಲಾಸ ಅನ್ನುವಂಥವ್ರು. ಬಟ್ ಇದು ಒಂದು ಸಮ್ಟೈಮ್ಸು ಪೂಜೆ ಎಲ್ಲ ನಾನು ಮಾಡೋದು ಅವರಿಗೆ ಖುಷಿ, ಆದರೆ ಯಾವುದನ್ನು ತೋರಿಸ್ಕೊಳ್ಳಲ್ಲ ಅಷ್ಟೇ. ಸೊ ಮಾಡ್ತೀನಿ ಅನ್ನೋದೊಂದು ಕಾನ್ಫಿಡೆನ್ಸ್ ಇದೆ, ನಾನು ಕೂಡ ಎಲ್ಲದನ್ನು ಮಾಡ್ತೀನಿ ಅಂತ. ಹಾಗಾಗ್ಬಿಟ್ಟು ಯಾವುದನ್ನು ತೋರಿಸ್ಕೊಳ್ಳಲ್ಲ. ಅದರಲ್ಲಿ ಏನಾರು ಸಣ್ಣ ಪುಟ್ಟ ಅದು ಇದು ಆದರೆ ಹಾಗೆಲ್ಲ ಹಿಂಗೆ ಮಾಡು ಅಂತ ಕೂಡ ಹೇಳ್ತಿರ್ತಾರೆ ನನಗೆ.
ನಮೋ ಪೂತಪುಷ್ಕರಿಣೇ ನಮೋ ಶಾಂತಾಯ ನಮೋ ಶುಕ್ಲಮಾಲ್ಯಾಂಬರಾಯ ನಮಃ ಓಂ ಶ್ರೀಯೈ ನಮಃ ಓಂ ಭಾಸ್ಕರಾಯ ನಮಃ ಓಂ ಬಿಲ್ವನಿಲಯಾಯ ನಮಃ ಓಂ ವರಾರೋಹಾಯ ನಮಃ ಓಂ ಯಶಸ್ವನ್ಯೇ ನಮಃ ಓಂ ವಸುಧರಾಯ ನಮಃ ಉದಾರಾಂಗಾಯ ನಮಃ ಹರಿಣೇ ನಮಃ ಹೇಮಮಾಲಿನೇ ನಮಃ ಓಂ ಧನಧಾನ್ಯಕರ್ಯೇ ನಮಃ ಓಂ ಸಿದ್ಧಯೇ ನಮಃ ಓಂ ಶರಣಸೌಮ್ಯಾಯ ನಮಃ ಶುಭ ಶುಭಪ್ರದಾಯೇ ನಮಃ ಓಂ ನೃಪವೇಶ್ಮಗತಾನಂದಾಯ ನಮಃ ಓಂ ವರಲಕ್ಷ್ಮೀ ನಮಃ ವಸುಪ್ರದಾಯ ನಮಃ ಶುಭಾಯ ನಮಃ ಹಿರಣ್ಮಯ ಪ್ರಕಾರಾಯ ನಮಃ ಸಮುದ್ರತನಯಾಯ.
ವರಮಹಾಲಕ್ಷ್ಮಿ ವ್ರತ ಅಂದರೆ ಅದಕ್ಕೆ ಕೆಲವೊಂದು ಕಥೆ ಎಲ್ಲ ಓದಿ ಮಾಡುವಂತಹದ್ದು ಒಂದು ವ್ರತ ಅಂತಲೇ ಸೆಪ್ರೇಟ್ ಇದೆ. ನಾವೇನಾರು ಲಕ್ಷ್ಮಿ ಕೂರಿಸ್ತೀವಲ್ಲ, ನಾನು ಆ ಥರ ಕಥೆ ಎಲ್ಲ ಏನೂ ಓದೋದು ಆ ಥರ ಎಲ್ಲ ಮಾಡಿಲ್ಲ. ಬಟ್ ಅದ್ರ ಬಗ್ಗೆ ಪೂರ್ತಿ ತಿಳ್ಕೋಬೇಕು. ನೆಕ್ಸ್ಟ್ ಇಯರ್ ಮಾಡುವಾಗ ಪೂರ್ತಿ ಕ್ರಮವಾಗಿ ಮಾಡಬೇಕಂತ ಅಂದ್ಕೊಂಡಿದ್ದೀನಿ. ಈಗ ಸದ್ಯಕ್ಕೆ ಮಾಡಿದ್ದು ಲಕ್ಷ್ಮಿ ಅಷ್ಟೋತ್ತರವನ್ನು ಪಠನೆ ಮಾಡಿ ದೇವರಿಗೆ ಪೂಜೆ ನೈವೇದ್ಯ ಎಲ್ಲ ತೋರಿಸ್ಬಿಟ್ಟು ಅದಾದಮೇಲೆ ನಾರ್ಮಲಾಗಿ ಲಕ್ಷ್ಮೀ ಅಷ್ಟಕಂ ಓದ್ತೀವಲ್ಲ ಅದು, ಆಮೇಲೆ ಒಂದು ಆರತಿ ಹಾಡು. ಸೊ ಪೂಜೆ ಎಲ್ಲ ಮುಗಿದ್ಮೇಲೆ ಆರತಿ ಮಾಡೋದಕ್ಕೆ ಮನೆ ತುಂಬ ಜನ ಇದ್ದರೆ ಚೆಂದ ಅಂತ ನನಗಂತೂ ಅನ್ನಿಸ್ತಾ ಇರುತ್ತೆ.
ಸೇತು ಮಹಾಮಾಯಶಿ ಸಮರ್ಪಯಾಮಿ.
ಒಂಥರ ಹೆಣ್ಮಕ್ಳಿದ್ರು ಕೂಡ ತುಂಬ ಖುಷಿ ಅಂತ ಅನಿಸುತ್ತೆ. ಬಟ್ ನಮ್ಮ ಮಕ್ಕಳಿಗೆ ಇಬ್ಬರಿಗೂ ಹೇಗೆ ಅಂತಂದರೆ ಮಾಡ್ತಾರೆ ಹೆಲ್ಪು. ಬಟ್ ಈ ಸರಿ ನಾವೇ ಎಬ್ಸಿರಲಿಲ್ಲ ಅವರಿಗೆ. ಹಾಗೆಯೇ ಈ ಸರಿ ವರಮಹಾಲಕ್ಷ್ಮಿ ಹಬ್ಬ ಸಮಥಿಂಗ್ ಸ್ಪೆಷಲ್ ನಮಗೆ, ಒಂದು ನಮ್ಮ ಲೈಫಲ್ಲಿ ಮೆಮೊರಬಲ್ ಇವೆಂಟ್ ನಡೆಯೋ ಒಂದು ದಿವಸ. ಸೊ ಅದೇನು ಅಂತ ನಿಮಗೆ ಖಂಡಿತ ನೆಕ್ಸ್ಟ್ ವ್ಲಾಗಲ್ಲಿ ಗೊತ್ತಾಗತ್ತೆ. ಖಂಡಿತ ಶೇರ್ ಮಾಡ್ತೀನಿ, ಯಾಕಂದರೆ ಖುಷಿ ಹಂಚ್ಕೊಳ್ಳೋದು ನನಗೆ ತುಂಬ ಇಷ್ಟ.
ನಮ್ಮ ಹತ್ರ ಇರೋ ಖುಷಿನ ಹಂಚ್ಕೊಂಡಷ್ಟು ಜಾಸ್ತಿ ಆಗುತ್ತೆ. ಅದು ನನ್ನ ಪಾಲಿಸಿ. ನಮ್ಮ ಕಷ್ಟ ಆಗಿರ್ಬೋದು, ನಮ್ಮ ದುಃಖ ಆಗಿರ್ಬೋದು, ಅಥವಾ ನಮಗೇನೇ ಸಮಸ್ಯೆ ಆದರೂ ಹೇಳ್ಕೊಳ್ಳೋದಕ್ಕಿಂತ ಅದನ್ನ ಹೈಡ್ ಮಾಡೋದು ಬೆಟರು.
ಮೇಲೆ ತಗೊಂಬ. ಎಸ್ ಫ್ರೆಂಡ್ಸ್, ಸೊ ಬೆಳಗ್ಗೆ ಏಳುವರೆ ಒಳಗೆ ಒಳ್ಳೆ ಟೈಮ್ ಅಂದರೆ ಯಾವುದು ಸಿಂಹ ಲಗ್ನ ಇದೆ ಅಂತ ಹೇಳಿಬಿಟ್ಟು ಅಷ್ಟರೊಳಗೆ ಪೂಜೆ ಮಾಡಬೇಕು ಅಂತ ಅಂದಿದ್ದಕ್ಕೆ ಏಳುವರೆ ಹೊತ್ತಿಗೆ ಬೇಗ ಬೇಗ ಪೂಜೆ ಮಾಡಿದ್ವಿ. ಸೊ ನಾನು ಪೂಜೆ ಮಾಡುವಾಗ ಏನಂತಂದರೆ ಅಷ್ಟೊಂದು ನನಗೆ ಒಂದು ಕಡೆ ಕಾ ಕಾನ್ಸಂಟ್ರೇಷನ್ ಕೊಟ್ಟರೆ ಪೂರ್ತಿ ನಾನು ರೆಡಿ ಆಗೋ ಕಡೆ ಕೊಡಬೇಕು, ಇಲ್ಲ ಪೂಜೆ ಕಡೆ ಕೊಡಬೇಕು. ಸೊ ಹಾಗಾಗಿ ನಾನು ರೆಡಿ ಮಾಡಿದ್ದು ಕೂಡ ದೇವರಿಗೆ ಅಷ್ಟೊಂದು ವಿಡಿಯೋ ಮಾಡ್ಕೊಳಕ್ಕಾಗಿಲ್ಲ. ಆ್ಯಂಡ್ ಈ ಸರಿ ಕಳಶನ ಕರೆಕ್ಟಾಗಿ ದೇವರಿಗೆ ಇಡುವಾಗ ನಾನು ನನ್ನ ಮನೆಯವರಿಬ್ಬರು ಸೇರಿ ಕಳಶ ಇಟ್ಟಿದ್ದು. ಬೇಡ ಬೇಡ ಪೂಜೆ ಮಾಡೋದು ಅಂತಿರ್ತಾರೆ, ಬಟ್ ಪೂಜೆ ಮಾಡೋ ಟೈಮಲ್ಲಿ ಅವರು ಸಖತ್ ಹೆಲ್ಪ್ ಮಾಡ್ತಾರೆ ನನಗೆ. ಸೊ ಅದೆಲ್ಲ ವಿಡಿಯೋನೇ ಮಾಡ್ಕೊಂಡಿಲ್ಲ, ಬಟ್ ಅದೇ ಪೂಜೆ ಕಡೆ ಗಮನ ಜಾಸ್ತಿ ಇತ್ತು ಹಂಗಾಗ್ಬಿಟ್ಟು. ಸೊ ಆಮೇಲೆ ಆಗಲೇ ರೆಡಿಯಾಗಿ ಕೂಡ ಆಗಿಲ್ಲ, ಈಗ ಆರಾಮಾಗಿ ರೆಡಿಯಾಗಿದ್ದೀನಿ. ಈಗ ನಮ್ಮ ಟೀಚರ್ಸ್ ಎಲ್ಲ ನಮ್ಮ ಮನೆಗೂ ಬರ್ತಾರೆ, ನಾವು ಎಲ್ಲರ ಮನೆಗೆ ಹೋಗ್ತೀವಿ. ಸೊ ಇವಾಗ ಅದಕ್ಕೆ ಮುಂಚೆ ನಾನು ತಾಂಬೂಲ ಏನೋ ಪ್ಯಾಕ್ ಮಾಡಿರಲಿಲ್ಲ, ಹಾಗಾಗಿ ಇವಾಗ ಪ್ಯಾಕ್ ಮಾಡ್ತಾಯಿದ್ದೀನಿ. ಬೆಳಗ್ಗೆ ಯದುವೀರ್ ಕೂಡ ಎದ್ದಿರಲಿಲ್ಲ ಪೂಜೆ ಟೈಮಿಗೆ, ಲಿಖಿತ್ ಕೂಡ ಎದ್ದಿರಲಿಲ್ಲ. ಲಿಖಿತ್ತಿಗೆ ಸ್ವಲ್ಪ ಹುಷಾರಿಲ್ಲ, ಟೂ ಡೇಸ್ ಆಯಿತು. ಇಲ್ಲ ಅಂತಂದರೆ ಅವನು ನನಗೆ ಸುಮಾರಷ್ಟು ಹೆಲ್ಪ್ ಮಾಡಿಕೊಡ್ತಿದ್ದ. ಈಗಲೂ ಕೂಡ ಮತ್ತೆ ಬ್ರೇಕ್ಫಾಸ್ಟ್ ಮಾಡಿ ಟ್ಯಾಬ್ಲೆಟ್ ತೊಗೊಂಡು ಮಲಗಿದ್ದಾನೆ ಫ್ರೆಶ್ ಅಪ್ ಆಗಿ. ಇವಾಗ ತಾಂಬೂಲ ಪ್ಯಾಕ್ ಮಾಡ್ತಾಯಿದ್ದೀವಿ. ಪಾಪ ನಮ್ಮ ಯದುವೀರ್ ತುಂಬ ಹೆಲ್ಪ್ ಮಾಡ್ತಾರೆ ನಮಗೆ. ತಾವು ವೀಳ್ಯದೆಲೆ ಕೊಡ್ತೀನಿ ತಾವು, ಬರೀ ಕಾಯಿ ಹಾಕ್ಬೇಡ. ಈ ಸರಿ ಬಾಗಣಕ್ಕೆ ತೆಂಗಿನಕಾಯಿ ಕೊಡೋಣ ಅಂತ ತೆಂಗಿನಕಾಯಿ ತರಿಸಿದ್ದೀನಿ. ತಗೋಚಿನಿ, ಹಾಕಿಡು. ಕಾಯಿ ಹಾಕ್ಕೊಡ್ತಾ ಇದೀಯ ನೀನು? ಹಾಂ, ನಾನು ಇದು ಇದು ಹಾಕ್ಕೊಡ್ತೀನಿ ತಾವು. ಎಸ್. ಸೊ ಈಗ ಬಂದವರಿಗೆ ತಾಂಬೂಲ ಎಲ್ಲ ಕೊಡಬೇಕಂತ ಅಂದ್ಬಿಟ್ಟು ಪ್ಯಾಕಿಂಗ್ ಮಾಡ್ತಾಯಿದ್ದೀನಿ. ನಾನು ಈ ಕವರ್ಸ್ನೆಲ್ಲ ಬೆಂಗಳೂರಿಗೆ ಹೋದಾಗೆ ತಂದಿದ್ದೆ. ಮೇ ಮಂತಲ್ಲಿ ಬೆಂಗಳೂರು ನನ್ನ ತಂಗಿ ಮನೆಗೆ ಹೋಗಿದ್ನಲ್ಲ, ಆವಾಗೇ ಕವರ್ಗಳನ್ನ ತಂದುಬಿಟ್ಟಿದ್ದೆ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಬೇಕು ಅಂತ. ಇನ್ನು ಕೆಲವೊಂದಿಷ್ಟು ಶಾಪಿಂಗ್ ಮಾಡೋದು ಲಿಸ್ಟ್ ಇತ್ತು, ಬಟ್ ನಾನು ಸಮ್ಟೈಮ್ಸ್ ಕೆಲವು ಸ್ವಲ್ಪ ತಡ ಮಾಡ್ತೀನಿ ಕೆಲವೊಂದನ್ನು ಮಾಡೋದು ಅಂತ ಅನಿಸ್ಬಿಡ್ತು ನನಗೆ ಈ ಸರಿ. ಏನೇನು ಬೇಕು ಅಂತ ಮುಂಚೆನೇ ಜೋಡಿಸ್ಕೊತ ಬಂದವಳು ಮಧ್ಯದಲ್ಲಿ ಒಂದು ಸ್ವಲ್ಪ ಕೈ ಬಿಟ್ಬಿಟ್ಟೆ, ಹಾಗಾಗಿ ಅದನ್ನೆಲ್ಲ ಮಾಡಲಿಕ್ಕೆ ಆಗಲಿಲ್ಲ. ಈ ಸರಿ ತಾಂಬೂಲದಲ್ಲಿ ಏನಂದರೆ ಒಂದು ತೆಂಗಿನಕಾಯಿ, ವೀಳ್ಯದೆಲೆ, ಬಳೆ, ಅಡಿಕೆ ಇಷ್ಟೇ ಇಟ್ಟಿದ್ದು. ಬಟ್ ಇನ್ನೂ ಏನೇನೋ ಇಡಬೇಕಿತ್ತು ಅಂತ ಪ್ಲ್ಯಾನ್ ಇತ್ತು, ಬಟ್ ಸ್ಟಿಲ್ ಓಕೆ ನೋಡೋಣ. ರಿಟರ್ನ್ ಗಿಫ್ಟ್ ಅಂತ ಕೂಡ ಏನು ಮಾಡಿಲ್ಲ. ನೆಕ್ಸ್ಟ್ ಟೈಮಿಂದ ಇನ್ನೂ ಚೆನ್ನ ಚೆನ್ನಾಗಿ ಮಾಡ್ತಾ ಹೋಗಬೇಕು. ಹೋದ ವರ್ಷ ಲಕ್ಷ್ಮೀ ಪೂಜೆಯಲ್ಲಿ ಸ್ವಲ್ಪ ಸ್ಪೆಷಲ್ ಅಂತ ಅನ್ನಿಸ್ತು. ಸೊ ಈ ವರ್ಷ ಸಮಥಿಂಗ್ ಸ್ಪೆಷಲ್ ಇನ್ನೂ ಕೂಡ ಜಾಸ್ತಿ ಆಗಿದೆ. ಸೊ ದೇವರ ಹಾರೈಕೆ, ಆಶೀರ್ವಾದ ನಮ್ಮೆಲ್ಲ ಹೀಗೇ ಇರುತ್ತೆ, ಹೀಗೆ ಹೀಗೆ ಇದ್ದರೆ ಹೀಗೆ ಇರುತ್ತೆ ಬ್ಲೆಸ್ಸಿಂಗ್ಸ್ ಆಲ್ವೇಸ್. ಹೌದು, ನಾವು ಒಳ್ಳೇದು ಯೋಚನೆ ಮಾಡ್ತಿದ್ರೆ, ಒಳ್ಳೇದು ಮಾಡ್ತಿದ್ರೆ ಅದೊಂಥರ ಪಾಸಿಟಿವ್ ವೈಬ್ ನಮಗೆ
ಅಪ್ಲೈ ಆಗೇ ಆಗುತ್ತೆ. ಸೊ ನೆಕ್ಸ್ಟ್ ಇಯರು ಇನ್ನು ಇನ್ನೂ ಈ ವರ್ಷ ಅನ್ನಿಸ್ತು ಇನ್ನೂ ಜಾಸ್ತಿ ಮಾಡಬೇಕು ಅಂತ. ಸೊ ಹಾಗಾಗಿ ನೆಕ್ಸ್ಟ್ ಇಯರ್ ಇನ್ನೂ ಸ್ವಲ್ಪ ಚೆನ್ನಾಗಿ ಮಾಡ್ತೀನಿ. ಬಟ್ ಈ ಸರಿ ತಾಂಬೂಲದ ಪ್ಯಾಕಿಂಗ್ ಎಲ್ಲ ಈ ಥರ ನಡೀತಿದೆ. ನಮ್ಮ ಯದುವೀರ್ ನನಗೆ ಕಂಪ್ಲೀಟ್ಲಿ ಹೆಲ್ಪ್ ಮಾಡ್ದ.
ಇದು ತೊಗೊಂಬೋಗು ಜೀವಿ, ನೀನು ಎತ್ಕಿತ್ತಾಕ್ಬಿಡ್ತೀಯ, ಬೇಡ ಬಿಡು. ಬಳೆ ಎರಡೆರಡು ಬಳೆ ಇಟ್ಟಿದ್ರೆ ಆಗ್ತಿತ್ತು ಎಲ್ಲರಿಗೂ. ನಾಲ್ಕು ನಾಲ್ಕು ಇಟ್ಟರೆ ಮೂರು ಒಂದು ನಾಲ್ಕು ಐದು, ಒಂದರಲ್ಲಿ ಒಬ್ಬರಿಗೆ ನಾಲ್ಕು ಅಂದರೆ ಒಂದು ಡಜನಲ್ಲಿ ಮೂರು ಜನಕ್ಕೆ ಅಂದರೆ ಐದು ಡಜನಲ್ಲಿ ಐದು ಐದು ನಾಲ್ಕು ಇಪ್ಪತ್ತಾಗುತ್ತೆ, ಇಪ್ಪತ್ತಾಗುತ್ತೆ ಇಪ್ಪತ್ತು ಜನಕ್ಕಾಗುತ್ತೆ.
ನೀರಿದ್ದೇ ಇರುತ್ತೆ.
ಎಲ್ಲದರಲ್ಲೂ ನೀರಿದೆ, ಎಲ್ಲದರಲ್ಲೂ ನೀರಿದೆ. ಇವಾಗ ಒಂಚೂರು ಫೋನ್ ಕಟ್ ಮಾಡಿ ಬರ್ತೀಯ, ಸಾಕು ವಿಡಿಯೋ. ಅದೆಲ್ಲ ಮುಗಿದ್ಮೇಲೆ ಒಂದ್ಸರಿ ಮಾಡ್ಕೊಳ್ಳೋಣ.
ಸೊ ಈ ಸ್ಯಾರಿ ನನಗೆ ತುಂಬ ಇಷ್ಟಪಟ್ಟು ತೊಗೊಂಡಿದ್ದು ಕಲರು. ಇದು ಕಲರ್ ಅಲ್ವ ಆಲ್ವೇಸ್ ಒಂಥರ ಯೂನಿವರ್ಸಲ್ ಫೇವ್ರೆಟ್ ಕಲರ್ ಅಂತಲೇ ಹೇಳ್ಬೋದು. ಪಿಂಕ್ ಅಂದರೆ ಹೆಣ್ಮಕ್ಳಿಗೆ ಇಷ್ಟ. ಆ್ಯಂಡ್ ಬ್ಲೌಸ್ನ ಈ ರೀತಿ ಮ್ಯಾಚ್ ಮಾಡಿದೆ, ನೋಡೋಕೆ ಚೆನ್ನಾಗಿ ಕಾಣ್ತಾ ಇತ್ತು. ಬಟ್ ಈ ರೀತಿ ಸ್ಲೀವ್ಸ್ ನಾನು ಇದೇ ಫಸ್ಟ್ ಟೈಮ್ ಹೊಲಿಸಿದ್ದು. ನನಗೆ ಇದರಲ್ಲಿ ದಪ್ಪ ದಪ್ಪ ಕಾಣ್ತೀವಿ ಅಂತ ಅನ್ನಿಸ್ತಿತ್ತು ಹಾಗಾಗಿ. ಬಟ್ ಚೆನ್ನಾಗಿ ಕಾಣ್ತಿತ್ತು. ಬಟ್ ಬ್ಲೌಸ್ ಪೀಸು ಏನಾಯಿತು ಅಂದರೆ ಈ ಥರ ಬ್ಲೌಸ್ ಪೀಸ್ ಈಗ ಬಂದಿರೋದು ಅಷ್ಟು ಕ್ವಾಲಿಟಿ ಅಂದರೆ ಆ ಸೀರೆಗೆ ಸಿಗಾಕೊಂಡು ಸ್ವಲ್ಪ ಇದಾಗ್ಬಿಡ್ತು ಪ್ರಾಬ್ಲಮ್. ಸೊ ಆ ಥರ ಬ್ಲೌಸ್ ಪೀಸ್ ತೊಗೊಳ್ಳೋರಿದ್ರೆ ಸೊ ಒಳ್ಳೇದು ಗ್ರ್ಯಾಂಡಾಗಿರೋದು ತೊಗೊಂಡ್ರೆ ಚೆಂದ. ನಾನು ಆ ಥರ ತೊಗೋಬೇಕು ಅಂತಿತ್ತು, ಬಟ್ ಎಮರ್ಜೆನ್ಸಿಗೆ ಅಂತ ಈ ಥರ ಹಾಕ್ಕೊಂಡಿದ್ದು. ಆಮೇಲೆ ಆ ಸ್ಯಾರಿ ಎಲ್ಲ ಡ್ರೇಪ್ ಮಾಡ್ಕೊಂಡು ರೆಡಿಯಾಗಿ ನಾವು ಫಸ್ಟ್ ಬಂದಿದ್ದು ನಮ್ಮ ಮ್ಯಾಮ್ ಮನೆಗೆ. ವಿಡಿಯೋಸಲ್ಲಿ ನೋಡಿರ್ತೀರ. ಸೊ ನಮ್ಮ ಮ್ಯಾಮ್ ಬಂದಾಗೆ ನೋಡಿ ಎಲ್ಲರೂ ಇದ್ದಾರೆ ಇಲ್ಲಿ.
ಇರಲಿ ಮ್ಯಾಮ್, ಮಕ್ಕಳು ದೊಡ್ಡವರಿದ್ದಾಗ ಹೆಂಗಿರ್ಬೇಕು.
ಹಾಯ್
ಈಗ ಮಕ್ಕಳು ದೊಡ್ಡವರಾಗಿ ದೂರ ದೂರ ಹೋದ್ರೆ ಇವರಿಗೆ ಆರಾಮ್ ಸ್ಕೂಲ್ ಮಾಡ್ಬೋದು. ಇಲ್ಲಿ ಮಕ್ಕಳು
Happy Varamahalakshmi.
ಇಷ್ಟು ಪ್ಲಾನ್.
Hi Ranjana ma'am.
ಮುಂಚೆನೆ ಪ್ರೀ ಪ್ಲಾನ್ ಸಖತ್ತಾಗಿ ಮಾಡಿದ್ದಾರೆ.
ಏನು
ಬೇಗ ಮದುವೆ ಮಾಡಿ.
ನಾನಲ್ಲಿ ಸ್ವಲ್ಪ ವ್ಲಾಗ್ ಮಾಡ್ಕೊಂಡಿದ್ದೆ. ಆಲ್ಮೋಸ್ಟ್ ಸುಮಾರಷ್ಟು ಟೀಚರ್ಸ್ ಮತ್ತು ಆಂಟೀಸ್ ಎಲ್ಲ ಕೂಡ ಬಂದಿದ್ದರು. ಅವರೆಲ್ಲರಿಗೂ ನಮ್ಮ ಮ್ಯಾಮ್ ಬಾಗ್ನ ಕೊಟ್ಟು ಆದಮೇಲೆ ಇದು ಫೈನಲಾಗಿ ಎಲ್ಲರ ಕಡೆಯಿಂದ ಅವರಿಗೆ ಕೂಡ ಒಂದು ಕೂರಿಸಿ ಬಾಗ್ನ ಕೊಡ್ತಾ ಇರೋದು.
ಹೌದಲ್ವಾ, ನಮ್ಮ ಮನೆಗೆ ಇವತ್ತಿಷ್ಟು ಮಹಾಲಕ್ಷ್ಮಿಯರು, ಕ್ರಿಯೇಟಿವ್ ಮಹಾಲಕ್ಷ್ಮಿಯರು. ಹಾಯ್ ಮಾಡಿ ಅಜಯ್ಗೆ ಮಾಮ, ಹಾಯ್ ಮಾಡಿ. ಒಂದು ಫೋಟೋ ತಗೊಳ್ಳೋಣ.
ಅದಾದಮೇಲೆ ನಾನು ಎಲ್ಲರ ಮನೆಗೆ ಹೋಗಿ ಈಗ ಮನೆಗೆ ಬಂದಮೇಲೆ ಆಚೆ ಹೋಗ್ತಾ ಇದ್ವಿ. ನಾನು ಹೇಳಿದ್ನಲ್ಲ ಸಮಥಿಂಗ್ ಸ್ಪೆಷಲ್ ಅಂತಂದ್ಬಿಟ್ಟು. ಆ್ಯಂಡ್ ಹಬ್ಬದ ವ್ಲಾಗ್ ನಾನು ಅಷ್ಟೇ ಮಾಡ್ಕೊಂಡಿದ್ದು, ಸ್ವಲ್ಪ ಗ್ರ್ಯಾಂಡಾಗೇ ಆಯಿತು. ಬಟ್ ಆ ವ್ಲಾಗ್ನ ನಾನು ಕಡಿಮೆ ಮಾಡಿದ್ದೆ ಅಷ್ಟೇ. ಈಗ ನಾವೊಂದು ಸ್ಪೆಷಲ್ ನಮ್ಮದು ಇವತ್ತು ಒಂದು ಲೈಫ್ ಟೈಮ್ ಮೆಮೊರಿ ಒಂದು ಇದೆ ಇವತ್ತು. ಸೊ ಹಂಗಾಗಿ ಅಲ್ಲಿಗೆ ಹೋಗ್ತಾ ಇದ್ವಿ. ಅದೇನು ಅಂತ ಅಂದ್ಬಿಟ್ಟು ನಿಮಗೆ ನೆಕ್ಸ್ಟ್ ವ್ಲಾಗಲ್ಲಿ ಖಂಡಿತ ಗೊತ್ತಾಗುತ್ತೆ. ಮಿಸ್ ಮಾಡದೆ ಆ ವಿಡಿಯೋನ ನೋಡಿ. Thanks for watching, bye.